ನಮಸ್ಕಾರ ಭದ್ರಾವತಿ, ಹೇಗಿದ್ದೀರಾ ಎಲ್ಲರೂ? ಬಹಳ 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 ಖುಷಿಯಾಗುವಂತ ಒಂದು ಮೂಮೆಂಟ್ ಇದು. ಎಲ್ಲರೂ ಹೇಳ್ತಾ ಇದ್ರು ಕ್ರಿಯೇಟರ್ಸ್ ಸೇರಿ ಸಾಂಗ್ ಮಾಡಿದ್ರೆ ಅಂತ. ಬಟ್ ಒಂದು ಹೇಳ್ತೀನಿ ಕೇಳಿ, ಒಂದು ಅಗ್ರಿಕಲ್ಚರ್ ಮಾಡಬೇಕು ಅಂತಂದ್ರೆ ಒಂದು ಹೊಲದಲ್ಲಿ ಅದನ್ನ ಬೀಜ ಹಾಕಿ ಅದಕ್ಕೆ ನೀರನ್ನು ಕೊಟ್ಟು ಅದು ಗಿಡ ಆಗಿ ಮರ ಆಗಿ ಬೆಳೆಯೋಕ್ಕೆ ಎಷ್ಟು ಪರಿಶ್ರಮ ಬೇಕು, ಆ ಪರಿಶ್ರಮನ ಒಬ್ಬ ವ್ಯಕ್ತಿ, ಒಬ್ಬ ರೈತ ಆಗಿರೋನು ಎಷ್ಟು ಕಷ್ಟಪಡ್ತಾನೆ ಅಂತ ಆತನಿಗೆ ಮಾತ್ರ ಗೊತ್ತಿರುತ್ತೆ. ಇದು ನೆನಪಲ್ಲಿ ಇಟ್ಕೊಳ್ಳಿ. ಆ್ಯಂಡ್ ಎಲ್ಲರೂ ಸೇರಿ ಒಂದು ಸಾಂಗ್ ಮಾಡಬೇಕು ಅಂತಂದ್ರೆ ಹುಡುಗಾಟ ಅಲ್ಲ. Because ನಾನು ನಿನ್ನೆನೆ ಈ ಭದ್ರಾವತಿಗೆ ಬಂದಿದ್ರು ಕೂಡ ಬಹಳ ಎಫರ್ಟ್ ನಾನು ನೋಡಿದೆ ಇಲ್ಲಿ ಹಾಕಿದವರು ಎಲ್ಲದಕ್ಕಿಂತ ಹೆಚ್ಚಾಗಿ ಮಂಜುನಾಥ್ ಸರ್ ಅವರು ಆ್ಯಕ್ಚುಲಿ ಹೇಳಲೇಬೇಕು. ಅವರು ರಾಜಕೀಯ ವ್ಯಕ್ತಿ ಅನ್ನೋದನ್ನ 2 ನಿಮಿಷ ಪಕ್ಕಕ್ಕಿಟ್ರೆ ಎಲ್ಲೂ ಕೂಡ ಇವತ್ತುವರೆಗೂ ನಾವು ಕೂಡ ಕ್ರಿಯೇಟರ್ಸ್ ಅಲ್ಲಿ ಆ ಕಡೆ ಈ ಕಡೆ ಎಲ್ಲ ಕಡೆ ರಾಜಕೀಯ ವ್ಯಕ್ತಿಗಳನ್ನ ನೋಡಿರ್ತೀವಿ. ಅದನ್ನೆಲ್ಲ ಪಕ್ಕಕ್ಕಿಟ್ಟು ನಮ್ಮನ್ನ ಎಲ್ಲರನ್ನೂ ಕೂಡ ಅಕ್ಕಪಕ್ಕ ಕೂರಿಸಿ ಒಂದು ಗಣ್ಯ ವ್ಯಕ್ತಿ ಅನ್ನೋದನ್ನು ಕೂಡ 2 ನಿಮಿಷ ಮರೆತು ನಮ್ಮ ಹತ್ರ ಒಬ್ಬ ಸಾಧಾರಣ ವ್ಯಕ್ತಿಯಾಗಿ ಮಾತಾಡ್ತಾರೆ ಅಂತಂದ್ರೆ ಅದು ನಿಜಕ್ಕೂ ನಂಬಕ್ಕೆ ಅಸಾಧ್ಯ. ಇದು ಯಾರಿಗೂ ಗೊತ್ತಿಲ್ಲದಿರುವಂತ ಬಿಹೈಂಡ್ the scenes video. ಇದನ್ನ ನಾನು ಕಂಪ್ಲೀಟ್ ಆಗಿ ನೋಡಿದ್ದೀನಿ. And moreover Bhadravati switch on king bro ಅವ್ರ ಬಗ್ಗೆ ನಿಜವಾಗ್ಲೂ ಹೇಳಲೇಬೇಕು. ಇಂಥ ಒಳ್ಳೆ ಸಿಚುವೇಶನ್ ನನಗೆ ಇನ್ನೆಲ್ಲೂ ಸಿಗಲ್ಲ ಅಂತ ಅನ್ಸುತ್ತೆ ಮೋಸ್ಟ್ಲಿ ಭದ್ರಾವತಿಲಿ. ಎಲ್ಲೋ ಒಂದ್ ಕಡೆ ಅವರು ರೀಲ್ಸ್ ಮಾಡ್ತಾ ಇದ್ರು ಖಂಡಿತವಾಗ್ಲೂ, ಬಟ್ ಅವ್ರನ್ನ ಅಷ್ಟು ಪ್ರಚಾರ ಆಗಿರಲಿಲ್ಲ ಅವರೆಲ್ಲ ಕಡೆ. ಆ್ಯಂಡ್ ಮೋರ್ ಓವರ್ ಅವರು ನನ್ನನ್ನು ಭೇಟಿ ಮಾಡ್ತಾರೆ ಒಂದು ದಿನದಲ್ಲಿ. ಆ್ಯಂಡ್ ಆ ದಿನ ರಾಜೇಶ್ ಬ್ರೋ ಅವರು ಕೂಡ ಇದ್ರು. ಅವರು ಕೂಡ ಬಹಳ ಗುಡ್ ಹಾರ್ಟ್ ಇರುವಂಥ ಪರ್ಸನ್. ಸೊ ಅವರು ಅವ್ರ ಮನ್ಸನ್ನ ನೋಡಿದೆ, ಅವರ ಮಾತುಕತೆನ ನೋಡಿದೆ, ಬೈ ಹಾರ್ಟ್ ಅವರು ಏನನ್ನ ಮಾತಾಡ್ತಾ ಇದ್ದಾರೆ, ಅವ್ರ ಕಣ್ಣಲ್ಲಿ ನಾನೇನೋ ನೋಡಿದ್ದೆ, ನಿಜವಾಗ್ಲೂ ಲೈಫಲ್ಲಿ ಏನೋ ಒಂದು ಅಚೀವ್ ಮಾಡ್ತಾರೆ ಅಂತಂತ. ಸೊ ಅವತ್ತಿನ ದಿನ ಒಂದಿನ ನಾನು ಮಾತು ಹೇಳಿದ್ದೆ, ಭದ್ರಾವತಿಗೆ ನಾನು ಬರ್ತೀನಿ, ಬಂದು ಒಂದು ಕಂಟೆಂಟ್ ಎಲ್ಲ ಮಾಡ್ತೀನಿ, ಮಾಡಿ ಮಿಲಿಯನ್ ವ್ಯೂಸ್ ನಾನು ತರ್ತೀನಿ ಅಂತ. ಸೊ ಅದು ಒಂದಿನ ಆಗುವಂಥ ಸಿಚುವೇಶನ್ ಬರುತ್ತೆ. ಸೊ ಆ ದಿನ ಬಂದು ನಾವು ಭದ್ರಾವತಿಲಿ ಒಂದು ಹೋಟೆಲಲ್ಲಿ ಒಂದು ಕಂಟೆಂಟ್ನ ಕೂಡ ಮಾಡಿದ್ವಿ. ಆ್ಯಂಡ್ ಮೋರ್ ಓವರ್ ಆ ವಿಡಿಯೋ ಆದಮೇಲೆ ಸುಮ್ಮನೆ ಒಂದು ಟೀ ಕುಡಿಯೋಕ್ಕೆ ಅಂತ ಹೋಗಿರ್ತೀವಿ. ಇದು ಯಾರಿಗೂ ಗೊತ್ತಿಲ್ಲ ಆ್ಯಕ್ಚುಲಿ ನಾನು ಹೇಳ್ತಾ ಇರೋದು. ಒಂದು ಟೀ ಕುಡಿಯೋಕ್ಕೆ ಅಂತ ಹೋದಾಗ ಅಲ್ಲಿ ರೈಲ್ವೆ ಟ್ರ್ಯಾಕ್ ಏನಿದೆ ಅಲ್ಲಿ ಒಂದು ಕಾನ್ಸೆಪ್ಟ್ನ ಮಾಡೋಣ ಅಂತ ಸುಮ್ಮನೆ ನಮ್ಮ ಭದ್ರಾವತಿ ಸ್ವಿಚ್ ಆನ್ ಕಿಂಗ್ ಬ್ರೋ ಅವರು ಹೇಳ್ತಾರೆ. ಸೊ ಅಲ್ಲಿ ಹೋಗಿ ಒಂದು 5-10 ನಿಮಿಷ ನಾವು ಪ್ಲ್ಯಾನ್ನ ಮಾಡಿ ಬಂದಿದ್ದೆ. ಎಲ್ಲರಿಗೂ ನೋಡಿರ್ತೀರ ಈ ಡೈಲಾಗ್ನ, ಆಂಧ್ರದಲ್ಲೈತೆ ತಿರುಪತಿ, ನಿಯತ್ತಿಗೆ ಇನ್ನೊಂದು ಹೆಸರೇ ಭದ್ರಾವತಿ ಅಂತ. ಎಷ್ಟು ಅವ್ರ ವಿಡಿಯೋ ಒಂದು ತಿಂಗಳಲ್ಲಿ ಓಡಲ್ಲ ಅಂತ ಹೇಳಿದ್ರು. ನಾನು ಇನ್ಸ್ಟಾಗ್ರಾಮ್ನ ಡಿಲೀಟ್ ಮಾಡ್ಕೊಂಡು ಹೋಗ್ಬಿಡ್ತೀನಿ ಅಂತ ಅವ್ರಿಗೆ ನಾನು ಚಾಲೆಂಜ್ ಮಾಡಿದ್ದೆ. ಓಡಿದ್ದೆಷ್ಟು? 3 ದಿನದಲ್ಲಿ 1 ಮಿಲಿಯನ್ ಕ್ರಾಸ್ ಆಯ್ತು. 3 ದಿನದಲ್ಲಿ 10 ಲಕ್ಷ ಜನ ನೋಡಿದ್ರು. ಅವತ್ತಿಂದ ನಮ್ಮ ಭದ್ರಾವತಿ ಸ್ವಿಚ್ ಆನ್ ಕಿಂಗ್ ಬ್ರೇಮ್ ಮೇಲೆ ಬಹಳ ಒಂದು ರೀತಿಯ ಬೇರೆ ಲೆವೆಲ್ ಮೋಟಿವೇಶನ್ ಆಯ್ತು, ಬೇರೆ ಲೆವೆಲ್ ಪ್ರೀತಿ ಉಟ್ಕೊಂತು. ಅವತ್ತೇ ನಾನು ಹೇಳಿದೆ, ಬ್ರೋ ವಿಡಿಯೋ ಮಾಡೋದನ್ನ ಸ್ಟಾಪ್ ಮಾಡ್ಬಿಡಿ ದಯವಿಟ್ಟು, ಯಾವತ್ತಾದ್ರೂ ಒಂದಿನ ಬಂದೇ ಬರ್ತೀರಾ ಅಂತ. ಅಂಡ್ ಮೋರ್ ಅವರಿಂದ ನಮಗೆ ಕಬಾಬ್ ಮಂಜಣ್ಣ ಅವರು ಸಿಕ್ಕರು. ಅವರು ಕೂಡ ಬಹಳ ದಿನದಿಂದ ನಮಗೆ ಕ್ಲೋಸ್ ಆಗಿದ್ದಾರೆ. ಅವರು ಕೂಡ ಎಲ್ಲೋ ಒಂದ್ ಕಡೆ ಅವರು ಒಂದು ಟೈಮಲ್ಲಿ ಕಷ್ಟನ ಪಟ್ಟಂಥವ್ರು. ಇವತ್ತಿಗೆ ಅವ್ರಿಗೆ ಒಂದು ಬೇರೆ ಲೆವೆಲ್ ಭದ್ರಾವತಿನಿ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಬೇರೆ ಲೆವೆಲ್. ನಾನು ಬೆಂಗಳೂರಲ್ಲಿ ಅವ್ರನ್ನ ತುಂಬಾ ಹತ್ತಿರದಿಂದ ನೋಡಿದ್ದೀನಿ. ಎಲ್ಲಿದ್ರು ಅವ್ರನ್ನ ಜನ ಗುರ್ತಿಡಿತಾರೆ ಅಂಥದ್ದೊಂದೆಲ್ಲ ಒಂದು ಕೆಲಸ ಮಾಡಿದ್ದಾರೆ ಅವರು. ನಮ್ಮ ಬ್ರದರ್ ಆ್ಯಂಡ್ ರಾಜ್ ಇವರು ಶಶಿಬ್ರವರು ಕೂಡ ಅವರು ಇವಾಗ ವಿಡಿಯೋ ಮಾಡೋದನ್ನ ಸ್ಟಾರ್ಟ್ ಮಾಡಿದ್ದಾರೆ. ನನ್ನ ಎಲ್ಲ ಫಾಲೋವರ್ಸ್ಗೂ ಹೊಸ ಪ್ರತಿಭೆಗಳು, ದಯವಿಟ್ಟು ಎಲ್ಲರೂ ಸೇರಿ ಒಂದು ಸಾಂಗ್ ಮಾಡಿದ್ದಾರೆ. Because ಎಲ್ಲ ಯಾರೋ ಎಲ್ಲೆಲ್ಲೋ ಇದ್ದಿದ್ದವರು ಎಲ್ಲೋ ಒಂದ್ ಕಡೆ ಕನೆಕ್ಟ್ ಆಗಿ ಇವತ್ತೊಂದು ಸಾಂಗ್ ಮಾಡಿದ್ದಾರೆ ಅಂದ್ರೆ ಅದು ಭದ್ರಾವತಿನ ಎತ್ತಲಿಕ್ಕೋಸ್ಕರ. ಅಂಡ್ ಭದ್ರಾವತಿ ಹಿಂದೆ ಯಾರು ಮಾಡಿರಲಿಲ್ಲ, ಇದು ಇತಿಹಾಸ ಆಗಿ ಉಳ್ಕೊಳ್ಳುತ್ತೆ. ಅಂಡ್ ಮೋರ್ ಓವರ್ ಈ ಸಾಂಗು ಯಾವ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಅಪ್ಲೋಡ್ ಆಗಿದೆ ಅಂತ ಬಹಳ ಹೆಚ್ಚಿನ ಜನಕ್ಕೆ ಗೊತ್ತಿಲ್ಲ. ಸೊ ಇಲ್ಲಿ ಏನ್ ಕಾಣ್ತಾ ಇದೆ, 7 ಕೋಟಿ MYAS production ಈ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಅಪ್ಲೋಡ್ ಆಗಿದೆ. ಬಹಳ ಖುಷಿ ಪಡುವಂತ ವಿಚಾರ ಏನಂತಂದ್ರೆ ಅರ್ಧ ಗಂಟೆ ಒಳಗೆ 1000 ವ್ಯೂಸ್ನ ಪಡ್ಕೊಂಡಿರುವಂಥದ್ದು. ಅಂಡ್ ಮೋರ್ ಓವರ್ ಈ ಯೂಟ್ಯೂಬ್ ಚಾನಲ್ ಅಲ್ಲಿ ಇನ್ನ ಮುಂದೆ ಭದ್ರಾವತಿ ಗ್ಯಾಂಗ್ಸ್ಟರ್ ಒಂದು ಆ ರೀತಿ ಒಂದು ಮೂವಿ ಬರ್ತಾ ಇದೆ. ಅಂಡ್ ಮೋರ್ ಓವರ್ ಡ್ರಾಮಾ ವಿಡಿಯೋಗಳು, ಕಂಟೆಂಟ್ ವಿಡಿಯೋಗಳು, ಶಾರ್ಟ್ ಮೂವೀಸ್ ಇದೇ ತರ ಸಾಂಗ್ ಬರ್ತಾ ಇರುತ್ತೆ. ಸೊ ಎಲ್ಲರೂ ಅದನ್ನ ಪ್ರೋತ್ಸಾಹಿಸಿ ಅಂಡ್ ಮರಿದ ಈ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಬೇಕು. ನಿಮಗೆ ಅಕಸ್ಮಾತ್ ಇಲ್ಲೇನಾದ್ರೂ ಟೈಪಿಂಗ್ ಮಿಸ್ಟೇಕ್ ಇತ್ತು, ಲಾಂಗ್ ವರ್ಡ್ ಆಗಿದೆ, ನಮಗೆ ಟೈಪಿಂಗ್ ಮಾಡೋಕ್ಕಾಗಲಿಲ್ಲ ಅನ್ನೋ ಮನಸ್ಸಲ್ಲಿದ್ರೆ ಎಲ್ಲರೂ ಕೂಡ ಈ ಫಂಕ್ಷನ್ ಆದಮೇಲೆ ಕಬಾಬ್ ಮಂಜಣ್ಣ ಅವರು ಆ್ಯಂಡ್ Shreyas Maam-G ಅಂತ, ಭದ್ರಾವತಿ ಸ್ವಿಚ್ ಆನ್ ಕಿಂಗು, ನಮ್ಮ ಶಶಿ ಬ್ರೋ ಅವರು, ರಾಜೇಶ್ ಬ್ರೋ ಅವರು, ಎಲ್ಲರ ಸ್ಟೋರಿಲೂ ಈ ವಿಡಿಯೋದು ಲಿಂಕ್ ಇರುತ್ತೆ, ಆಯ್ತಾ? ತಪ್ಪುದೇ ಯಾರಾದ್ರೂ ಒಬ್ರಿಗಾದ್ರೂ ಇಲ್ಲಿ ಯಾರ್ದಾದ್ರೂ ಒಬ್ರು ಫಾಲೋವರ್ಸ್ ಇರ್ತೀರಾ, ದಯವಿಟ್ಟು ಅವ್ರ ಸ್ಟೋರಿನ ಚೆಕ್ ಮಾಡಿ. ಆ ವಿಡಿಯೋದು ಲಿಂಕ್ ಇರುತ್ತೆ, ದಯವಿಟ್ಟು ಹೋಗ್ಬಿಟ್ಟು ಆ ವಿಡಿಯೋ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಅಂಡ್ ಆ ವಿಡಿಯೋ ಬಗ್ಗೆ ಇರುವಂಥ ಅನಿಸಿಕೆನ ದಯವಿಟ್ಟು ಕಮೆಂಟ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂತಂದ್ರೆ ನೋಡಿ, ನಾವು ಒಂದು ಜೇನು ಹುಳ ಇದ್ದಂಗೆ, ಈ ಕಲೆ ಅನ್ನೋದೇನಿದೆ ಗೊತ್ತಾ, ಅದು ಜೇನು ಇದ್ದಂಗೆ. ಬಟ್ ಆ ಜೇನು ಹುಳಕ್ಕೂ ಕನೆಕ್ಷನ್ ಇದೆ. ಏನು ಮರ, ಆ ಮರ ಯಾರು? ಯಾರು? ಮಂಜುನಾಥ್ ಸರ್ ಅವರು. ಮಂಜುನಾಥ್ ಸರ್ ಇರಲಿಲ್ಲ ಅಂದ್ರೆ ಇವತ್ತು ಈ ಒಂದು ರ್ಯಾಪ್ ಸಾಂಗ್ ಯಾವುದೇ ಕಾರಣಕ್ಕೂ ಬರಕ್ಕಾಗ್ತಾ ಇರಲಿಲ್ಲ. ಖಂಡಿತವಾಗ್ಲೂ ಹೇಳ್ತೀನಿ, ಆ ಮರ ಇದ್ದಿದ್ದಕ್ಕೆ ನಾವೆಲ್ಲ ಒಂದು ಜೇನುಳ, ಇವರೊಂದು ಜೇನುಳ, ಭದ್ರಾವತಿ ಸ್ವಿಚ್ ಆನ್ ಕಿಂಗ್ ಅವರೊಂದು ಜೇನುಳ, ರಾಜೇಶ್ ಅವ್ರ ಜೇನುಳ, ನಾವೊಂದು ಜೇನುಳ, ಇವರು ಎಲ್ಲ ಒಂದ್ ಕಡೆ ಸೇರಿ ಇವತ್ತೊಂದು ಜೇನು ಅದನ್ನ ನಿಮಗೆ ಕೊಟ್ಟಿದ್ದೀವಿ. ಅದನ್ನ ಬೆಳೆಸ್ಬೇಕಾಗಿರೋದು ನಿಮ್ಮ ಕೈಲಿದೆ. ಸೊ ದಯವಿಟ್ಟು ಎಲ್ಲರೂ ಈ ಒಂದು ಸಾಂಗ್ನ ಕಂಪ್ಲೀಟ್ ಆಗಿ ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಯಾಕಂತಂದ್ರೆ ಇದು ಕರ್ನಾಟಕ ಓಡಬೇಕು, ಕರ್ನಾಟಕ ಓಡಬೇಕಿದೆ. ಯಾಕಂದ್ರೆ ಒಂದು ಹಳ್ಳಿ ಹಳ್ಳಿ, ಒಂದು ಏರಿಯಾ ಏರಿಯಾ ಬಗ್ಗೆ ಇದರಲ್ಲಿ ಮಾಹಿತಿ ಇದೆ. ಅಂಡ್ ಮೋರ್ ಓವರ್ ಹೊರಗಡೆ ಹೋಗ್ಬೇಕು ಅಂತಂದ್ರೆ ಇಲ್ಲಿರೋ ಜನನ ಕಿತ್ತು ತಗೊಳ್ಬೇಕು, ಎಲ್ಲಿಗೆ ಮುಂದಕ್ಕೆ ತಳ್ಳಬೇಕು ಈ ಸಾಂಗ್ನ. ಸೊ ಅದು ಮಾಡ್ತೀರಾ ನನ್ನ ನಂಬಿಕೆ ನನಗಿದೆ. ಅಂಡ್ ಎಲ್ಲೋ ಒಂದ್ ಕಡೆ ಇದ್ದ ನನ್ನ ಕರೆದು ಮಂಜುನಾಥ್ ಸರ್ ಅವರು ಖುದ್ದಾಗಿ ನನ್ನ ಜೊತೆ ಫೋನಲ್ಲಿ ಮಾತಾಡಿ ನನಗೆ ಇಲ್ಲಿಗೆ ಬರೋಕ್ಕೆ, ಆ್ಯಕ್ಚುಲಿ ನಾನು ಈ ವಿಡಿಯೋದಲ್ಲಿ ಎಲ್ಲೂ ನಾನು ಕಾಣಿಸ್ಕೊಂಡಿಲ್ಲ, ಬಟ್ ಅವರು ಕೂಡ ಎಲ್ಲೋ ಒಂದು ನನ್ನ ಸಣ್ಣ, ನಾನೊಂದು ಉಗುರಷ್ಟು ಇದ್ದೀನಿ ಇನ್ಸ್ಟಾಗ್ರಾಮಲ್ಲಿ, ಒಂದು ಉಗುರಷ್ಟು.
ಅದನ್ನ ನೋಡಿ ಕೂಡ ಅವರು ನನಗೆ ಒಂದು ಹಸ್ತ ಇರುವಂಥ ಒಂದು ಜಾಗನ ನನಗೆ ಇವತ್ತು ಇಲ್ಲಿ ಕೊಟ್ಟಿದ್ದಾರೆ. ಅದನ್ನು ನಾನು ನನ್ನ ಲೈಫಲ್ಲೂ ಮರೆಯೋಕ್ಕಾಗಲ್ಲ. ಆ್ಯಂಡ್ ಮೋರ್ ಓವರ್ ಎಲ್ಲರೂ ಕೂಡ ನಾನು ಹೇಳ್ತಾ ಇದ್ದೀನಿ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲೇಬೇಕು, ವಿಡಿಯೋನ ನೋಡಲೇಬೇಕು, ಕಮೆಂಟ್ ಮಾಡಬೇಕು, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಬೇಕು. ಮಾಡ್ತೀರಲ್ವಾ? ಮಾಡ್ತೀರಲ್ವಾ? ಮಾಡಬೇಕು. ಇದು ಎನರ್ಜಿ. ಇದು ಗಣಪತಿ ಹಬ್ಬ ಹಿಂದೆನೆ ಬರಬೇಕಾಗಿದ್ದು ಸಾಂಗ್. ರಿಯಲಿ ನೀವು ಇದನ್ನ ಯೂಟ್ಯೂಬಲ್ಲಿ ಏರ್ಬಡ್ಸ್ ಅಥವಾ ಏರ್ಫೋನ್ ಎಲ್ಲರ ಮನೇಲೂ ಇರುತ್ತೆ, ಓಕೆನಾ? ಇದನ್ನ ಹಾಕಿ ನೀವು ಕೇಳಿದ್ದೆ ಆದ್ರೆ ನಾನು ನಿಜವಾಗ್ಲೂ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ, ನನಗೆ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ. ಸಾಂಗ್ ಚೆನ್ನಾಗಿಲ್ಲ ಅಂದ್ರೆ ನನಗೆ ಕಮೆಂಟ್ ಮಾಡಿ, ನೀವು ಕೊಡುವಂತ ಕಮೆಂಟ್ನ ನಾನು ಸ್ವೀಕರಿಸಲಿಕ್ಕೆ ಸಿದ್ಧ. ಅರ್ಥ ಆಯ್ತಲ್ಲ? ರಿಯಲ್ ಆಗಿ ಗೂಸ್ ಬಂಪ್ಸ್ ಬರುತ್ತೆ. ಏನ್ ಹೇಳಿ? ರಿಯಲ್ ಆಗಿ ಗೂಸ್ ಬಂಪ್ಸ್ ಬರುತ್ತೆ. ನನಗೆ ಪರ್ಸನಲಿ ಫೀಲ್ ಆಗಿರುವಂಥದ್ದು. ಆ್ಯಂಡ್ ಮೋರ್ ಓವರ್ ನಾನು ಆ ವಿಡಿಯೋ ಬಿಹೈಂಡ್ the ಸೀನ್ಸಲ್ಲಿ ನಾನು ನೋಡ್ತಾ ಇರ್ಬೇಕಾದ್ರೆ ಮಂಜುನಾಥ್ ಸರ್ ಅವರು ಅವರ ಫೇಸಲ್ಲಿ ಇದ್ದಂಥ ಒಂದು ರಿಯಾಕ್ಷನ್ ಇದೆಯಲ್ಲ, ಆ ರಿಯಾಕ್ಷನ್ ನೋಡಿ ಭಾಳ ಅಂದರೆ ಭಾಳ ಸಂತೋಷ ಆಗ್ತಿತ್ತು ನನಗೆ.
ಆಕಾಶವಾಣಿ ಭದ್ರಾವತಿ ಸಹಜ ಭದ್ರಾವತಿ ಲೈಟ್ ಹೌಸ್ ಭದ್ರಾವತಿ ಗೋಲ್ಡ್ ಎಂಬ ಆಲ್ಬಮ್ ಹಾಡನ್ನು ತಯಾರಿಸಿದ್ದಾರೆ.
ಸೀರಿಯಸ್ ಆಗಿ ಆ ಫಸ್ಟ್ ಟೈಮ್ ಮಾಡಿದ್ದಾರೆ.
ಇದರ ನಿರ್ಮಾಪಕರು ಎಸ್ ಮಂಜುನಾಥ್ ಜನ್ನಾಪುರ, ಸಾಹಿತ್ಯ ನಿರ್ದೇಶನ ಸುನೀಲ್ ಅಣಜಿ ಮತ್ತು ಸಂಗೀತ ಸಂಯೋಜನೆ ಮಂಜು ಗಾಯನ ಅನಿಲ್ ಶಾ.
ಆ್ಯಂಡ್ ಮೋರ್ ಓವರ್ ಅವರು ಸಾಂಗ್ ಮಾಡಬೇಕು, ಸಿನಿಮಾಸ್ ಮಾಡಬೇಕು ಅಂತ ಇದ್ದಾರೆ. ಎಲ್ಲರೂ ಕೂಡ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ನನಗೆ ಈ ಒಂದೆರಡು ಮಾತನ್ನ ಆಡೋಕ್ಕೆ ಅವಕಾಶ ಮಾಡಿಕೊಂಡಂತ ನನ್ನ ಪ್ರೀತಿಯ ಭದ್ರಾವತಿಯ ಜನಗಳಿಗೆ ನಾನು ಈ Shreyas Maam-G ಮಾಡೋ ನಮಸ್ಕಾರ.
ಒಮ್ಮೆ ಕೇಳಿ ಆನಂದಿಸಿ.